ಸ್ನೇಹಿತರೆ, ನಾವು ಸಿದ್ಧಗಂಗಾ ಜಾತ್ರೆಯಲ್ಲಿದ್ದೀವಿ. ಹಳ್ಳಿಕಾರು ಹಸುಗಳನ್ನು ನೋಡ್ತಾ ಇದ್ದೀವಿ. ಹಳ್ಳಿಕಾರು ಕರುಗಳಿದೆ ತುಂಬ. ಹಳ್ಳಿಕಾರು ಸ್ಟಡ್ ಬುಲ್ಸ್ಗಳಿದೆ, ಬೀಜದ ಹೋರಿಗಳು, ಇಲ್ಲಿ ಬಿತ್ತನೆ ಹೋರಿಗಳಂತೀವಿ. ಬನ್ನಿ ಒಂದಿಷ್ಟು ರೈತರಿಗೆ ಮಾತಾಡ್ಸೋಣ, ಬೆಲೆಗಳನ್ನು ತಿಳ್ಕೊಳ್ಳೋಣ ಹಾಗೂ ಸಿದ್ಧಗಂಗಾ ಜಾತ್ರೆಯ ವಿಶೇಷತೆಗಳನ್ನು ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, ಅತಿ ಹೆಚ್ಚು ಇದ್ದಿದ್ದೆ ಇಲ್ಲಿ ಬಹುಶಃ ನಾನು ನೋಡ್ದಂಗೆ ಹಳ್ಳಿಕಾರ ಬಿಟ್ಟು ಬೇರೆ ತಳಿ ಒಂದೂ ಕಾಣ್ತಾ ಇಲ್ಲ. ಹ್ಞೂ, ಹಳ್ಳಿಕಾರಕ್ಕೆ ವಿಶೇಷ. ಯಾವ್ರಣ್ಣ?
ಹಾಂ, ನಮ್ಮದು ಬೈರನಹಳ್ಳಿ ಸರ್.
ಯಾವ್ರಿ? ಬೈರ್ನಹಳ್ಳಿ.
ಹೌದು ಸರ್.
ಏನೇನು ತೊಗೊಂಡು ಬಂದಿರಿ?
ಈಗ ಓರಿರಿ.
ಯಾವ್ದ್ರಿ ಇದು ರೀ?
ಇದೆ ರೀ.
ಬೀಜದವ್ರಾ?
ಹಾಂ, ಬಿದ್ದಾರಿ.
ಎಷ್ಟಲ್ಲು
ಇದು ಮಾಡೈತೆ, ಇದು ಮಾಡಿಲ್ಲ.
ಇದು ಮಾಡೈತೆ. ಓಕೆ ಓಕೆ. ಏನು ಹೇಳ್ತೀರಿ
ನಾವು ಒಂದು ಐವತ್ತು ಹೇಳ್ತೀವಿ.
ಇದಕ್ಕೆ ಜೊತೆಗೆ?
ಎರಡಕ್ಕೂ ಸೇರಿ ಜೊತೆಗೆ.
ಓಕೆ ಓಕೆ ಓಕೆ. ಎರಡು ಅದೇನಾ?
ಹಾಂ, ಎರಡು ಜೊತೆನೆ.
ಎರಡು ಬೀಜದವ್ರನ್ನ ಒಂದು ಐವತ್ತು ಹೇಳ್ತೀರಿ. ಕೇಳ್ತಾ ಇದ್ದಾರೆ ಜನ?
ಹಾಂ, ಕೇಳ್ತಾವ್ರೆ, ಹೋಗ್ತಾವ್ರೆ.
ಹಾಂ, ವ್ಯಾಪಾರ ಸೆಟ್ ಆಗ್ತಾ ಇಲ್ಲ ಇನ್ನೂ.
ಇನ್ನೂ ಸೆಟ್ ಆಗ್ತಾ ಇಲ್ಲ, ಕುದುರೆ ಇಲ್ಲ.
Okay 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 okay. ಎಷ್ಟು ದಿವಸ ಆಯ್ತಣ್ಣ ಬಂದು?
ಬಂದವಲ್ಲೇ ಇವತ್ತಿಗೆ ನಾಲ್ಕು ದಿನ.
ನಾಲ್ಕು ದಿವಸ ಆಯಿತು. ಹೇಗಿದೆ ಅಣ್ಣ ಜಾತ್ರೆ?
ಬೈಯಿಲ್ಲ ಸರ್, ಎಲ್ಲದಕ್ಕೂ ಅನುಕೂಲ ಐತೆ, ಏನು ತೊಂದರೆ ಇಲ್ಲ.
ಮೇ ನೀರು ಮೇವು ಓ ಓ ಭಾಳ ಒಳ್ಳೆಯದು.
ಊಟ, ತಿಂಡಿ, ನೀರು ಎಲ್ಲದಕ್ಕೂ ಮೇವು ಸಮೇತ ಕೊಡ್ತಾವ್ರೆ. ಭಾಳ ಒಳ್ಳೆ ಕೆಲಸ ಮಾಡ್ತಾವ್ರೆ.
ಹ್ಞೂ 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 ಹೌದಲ್ಲ, ನಾವು ಎಲ್ಲೂ ನೋಡಿಲ್ಲ ಈ ಥರದ್ದು ಮೇವು ಇಷ್ಟು ಅಲ್ವಾ?
ಈ ಜಾತ್ರೆ ಅಷ್ಟು ಎಲ್ಲಿ ಬರಲಿಲ್ಲ. ಇಲ್ಲ ಇಲ್ಲ, ಎಲ್ಲ ಅನುಕೂಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಇಷ್ಟೊಂದು ಮೇವುಗಳು ಕೊಟ್ಟು ಇದು ಕೊಟ್ಟು ಬೂಸಾನು ಕೊಡ್ತಾ ಇದ್ದಾರೆ.
ಹಾಂ, ಮೇವು ಕೊಡ್ತಾರೆ, ಬೂಸ ಸಮೇತರು ಕೊಡ್ತಾವ್ರೆ. ಹೌದೌದು, ನನ್ನೆಲ್ಲ ಕೊಟ್ಟಿದ್ದಾರೆ.
Okay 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 okay. ಎಷ್ಟು ದಿವಸ ನಡೀತಣ್ಣ ಇದು ಜಾತ್ರೆ?
ನಾವಿಲ್ಲಿ ಗೊತ್ತಿಲ್ಲ ಸರ್, ಅದೊಂದು ವಾರ ಇರ್ಬೇಕು ಅಂದ್ಕೊಂಡಿದ್ದೀನಿ ನಾನು.
ವಾರ. ನಿಮ್ಮ ಹೆಸರೇನು ಹೇಳಿ?
ತಿಮ್ಮಯ್ಯ ಅಂತೇಳಿ.
ತಿಮ್ಮಯ್ಯ. ಊರು?
ಬೇರೆ ನಡೀತಾ ಇದೆ ಸಾಗರ ಮೇನಡಕ.
ಬೈರೇನಹಳ್ಳಿ. ನಿಮ್ಮ ನಿಮ್ಮ ಮೊಬೈಲ್ ನಂಬರ್ ಹೇಳಲ್ಲ?
Seven three four nine seven six double zero one two.
Seven three four nine seven six double zero one two. Okay okay. ಇದು ಮನೆಯದಲ್ಲ ನಿಮ್ಮದು?
ಇಲ್ಲ ಇಲ್ಲ, ನಾವು ಕೊಂಡಿರೋದು.
ಕೊಂಡಿರೋದೇನಾ? Okay okay okay. ಅಣ್ಣ, ಇದು ಜೊತೆ ನಿಮ್ಮದಾ?
ಹಾಂ, ನಮ್ಮದೇ.
ಎಷ್ಟಲ್ಲು?
ಎರಡಲ್ಲ.
ಎರಡಲ್ಲ, ಎರಡು. ಯಾವ ಊರಣ್ಣ?
ನಮ್ಮದು ಮಡಕಶಿರ ಹತ್ರ ಅರೆ ಸಮುದ್ರ ಬಾರ್ಡ್ರಲ್ಲಿ.
ಅರೆ ಸಮುದ್ರದವರಾ? ಬಾಳ್ರಿ. Okay okay okay. ಏನು ಹೇಳ್ತೀರಣ್ಣ?
ಒಂದೂವರೆ ಹೇಳ್ತಾ ಇದೀವಿ, ಒಂದೂವರೆ ಹೇಳ್ತಾ ಇದೀವಿ ಜೊತೆಗೆ.
ಎಷ್ಟು? ಒಂದೂವರೆ ಜೊತೆಗೆ? ಜೊತೆಗೆ ಒಂದೂವರೆ ಹೇಳ್ತಾ ಇದ್ದೀರಿ. ಕೇಳ್ತಾ ಇದ್ದಾರೆ ಜನ?
ಹಾಂ, ಕೇಳ್ತಾವ್ರೆ.
ಹಾಂ ಹಾಂ ಹಾಂ. ಎಷ್ಟು ವ್ಯತ್ಯಾಸ ಇದೆ?
ಏನೊಂದು ಹತ್ತು ಸಾವಿರ ಹಂಗೆ ಹಿಂಗೆ.
ಒಂದು ಹತ್ತು ಸಾವಿರ ಬಂದರೆ ಕೊಟ್ಬಿಡೋದಲ್ವ ಹತ್ತು ಸದ್ಯ.
ನಾವೇನು ಜಾಸ್ತಿ ಏನು ಇದು ಮಾಡ.
ನಿಮ್ಮ ಹೆಸರೇನು ಹೇಳಿ?
ದೊಡ್ಡ ಅರೆ ಸಮುದ್ರ.
ದೊಡ್ಡಯ್ಯ. ಊರು? ಅರೆ ಸಮುದ್ರ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ ಒಂದ್ಸಲ.
Nine six eight six one five six seven nine two.
Nine six eight six one five six seven nine two. ಹೇಗಿದೆ ಅಣ್ಣ ಜಾತ್ರೆ?
ಏ ಜಾತ್ರೆ ತುಂಬ ಚೆನ್ನಾಗಿದೆ ಸರ್, ಎಲ್ಲ ಅನುಕೂಲ ಇದೆ.
ಓಕೆ.
ಮೇವು, ಊಟ, ಬೂಸ ತುಂಬ ಚೆನ್ನಾಗಿದೆ, ನೀರು ವ್ಯವಸ್ಥೆ.
ಹಾಂ, ಓಕೆ. ಹಾಂ,
ನಾವು ಹೋದ್ವಿ ಜಾತ್ರೆನಾಗ, ಯಾವ ಜಾತ್ರೆಗೂ ಅನುಕೂಲ ಇಲ್ಲ ಎಲ್ಲ.
ಓಕೆ. ಎಷ್ಟು ವರ್ಷದಿಂದ ಬರ್ತಾಯಿದ್ರಿ ಅಣ್ಣ ಜಾತ್ರೆಗೆ ಇಲ್ಲಿಗೆ?
ಹಾಂ ಸರ್, ಇದೇ ಫಸ್ಟ್ ಟೈಮು.
ಎಷ್ಟು ವರ್ಷದಿಂದ ಬರ್ತಾಯಿದ್ರಿ ನೀವು ಜಾತ್ರೆಗೆ?
ಹೋದ್ ಸರಿ ತಗೊಂಡೋಗಿ ಬಂದಿದ್ವಿ, ಆಗ್ಲಿಲ್ಲ.
ಇದೇ ಫಸ್ಟ್ ಟೈಮ್ ಬಂದಿದ್ದೀರಿ ನೀವು? ಓಕೆ.
ಈ ಸಲ ದನ ಹಾಕ ಬಂದಿದ್ದೀವಿ.
ಇದು ಮನೆದೇನಾ ಇದು ಅಥವಾ ತಂದಿರೋದೇನಾ?
ಇಲ್ಲ, ತಂದಿರೋದೆ.
ಓಕೆ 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 ಓಡಾಡ ಜಾತ್ರೆ ವ್ಯವಸ್ಥೆ ಜನ ಚೆನ್ನಾಗಿದೆಯಲ್ಲ ಅನುಕೂಲ?
ಅನುಕೂಲ ಚೆನ್ನಾಗಿದೆ ಸರ್ ನಮ್ಗೆ ಇದು ಜಾತ್ರೆ. ಹಾಂ, ಫಸ್ಟ್ ಟೈಮ್ ಬಂದಿದ್ಕೂ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಹಾಂ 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 Okay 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 thanks ಅಣ್ಣ.
ಹಾಂ
ಯಾವ್ದು ಯಜಮಾನ್ರೆ?
ಸರ್, ಕೊರಟಗೆರೆ ಹತ್ರ ಬೋರ್ಡ್ಬಂಡೆನಹಳ್ಳಿ ಅಂತ ಸರ್.
ಕೊರಟಗೆರೆ ತಾಲೂಕು ಗೋರ್ಬಂಡೆನಲ್ಲಿ,
ಬೋರ್ಡ್ಬಂಡೆನಹಳ್ಳಿ, ಅಚ್ಚಳ್ಳಿ ಪೋಸ್ಟು, ಕೊರಟಗೆರೆ ತಾಲೂಕು,
ಅಂಚೆಹಳ್ಳಿ ಪೋಸ್ಟು. ನಿಮ್ಮ ಹೆಸರೇನು ಹೇಳಿ? ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲಾ.
ನಿಮ್ಮ ಹೆಸರು?
ಸರ್, ಹನುಮಂತರಾಯಪ್ಪ ಅಂತೇಳಿ.
ಹನುಮಂತರಾಯಪ್ಪ. ನಿಮ್ಮ ಮನೆದೇನಾ ಸರ್ ಇದು?
ಸರ್, ಒಂದು ಕೊಂಡವು ಸರ್, ಎರಡು ಜೊತೆ ಎರಡು ಜೊತೆ ಕೊಂಡಿರೋವು ಸರ್.
ಕೊಂಡಿರೋದನಾ? ಎಷ್ಟು ಹಲ್ಲಿದೆ?
ಅಲ್ಲಿಲ್ಲ, ಅಲ್ಲಚ್ಚಿಲ್ಲ.
ಇನ್ನೂ ಇನ್ನೂ ಹಲ್ಲು ಹಚ್ಚಿಲ್ಲ. ಎರಡು ಜೊತೆ, ಇದು ಜೊತೆ ಇದು ಜೊತೆನಾ?
ಹಾಂ, ಇದು ಎರಡು ಜೊತೆ ಸರ್.
ಓಕೆ ಓಕೆ ಇನ್ನು ಕರುಗಳಿದೆ ಇದು.
ಹಾಂ
ಓಕೆ, ಏನು ರೇಟ್ ಹೇಳ್ತೀರಣ್ಣ
ಸರ್, ಇದು ಒಂದು ಅದು ಎಂಬತ್ತು ಹೇಳ್ತೀನಿ.
ಜೊತೆಗೆ?
ಹಾಂ, ಇದು ಜೊತೆಗೆ ಒಂದು ಎಂಬತ್ತು ಹೇಳ್ತೀನಿ, ಇದು ಎರಡು ತೊಂಬತ್ತು ಹೇಳ್ತೀನಿ.
ಹಾಂ, ಎರಡು ತೊಂಬತ್ತು. ಸ್ನೇಹಿತರೆ, ಇದು ಹಲ್ಲು ಹಚ್ಚದೇ ಇರೋ ಹೋರಿಗಳಿದೆ ಇನ್ನು.
ಹೌದು ಸರ್.
ಹಳ್ಳಿಕಾರ್ ತಳಿಯ ಹಲ್ಲು ಹಚ್ಚದೇ ಇರೋ ಹೋರಿಗಳಿಗೆ ಒಂದು ಒಂದು ಎಂಬತ್ತು ಹೇಳ್ತಾ ಇದ್ದಾರೆ.
ಹಾಂ, ಒಂದು ಎಂಬತ್ತು.
ಮತ್ತು ಇಲ್ಲೊಂದು
ಹಾಂ, ಇದು ಇನ್ನೊಂದು ಜೊತೆ ಎರಡು ತೊಂಬತ್ತು.
ಎರಡು ತೊಂಬತ್ತು. ಇದು ಹಲ್ಲು, ಇದು ಹಲ್ಲಿಲ್ಲ, ಇದು ಕೂಡ ಹಲ್ಲು ಹಚ್ಚದೇ ಇರೋದು ಇದೆ.
ಇದು ಅಲ್ಲಿಲ್ಲ ಸರ್. ಹಾಂ, ಅಲ್ಲಚ್ಚಿದೆ ಇದು.
ಇದು ಎರಡು ತೊಂಬತ್ತಿಗೆ ಹೇಳ್ತಾ ಇದ್ದಾರೆ.
ಹಾಂ, ಇದು ಎರಡು ತೊಂಬತ್ತು.
ಓಕೆ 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 ನಿಮ್ಮ ಮೊಬೈಲ್ ನಂಬರ್ ಹೇಳಿ ಸರ್ ಒಂದ್ಸಲ.
Nine four eight one double two seven nine zero nine.
Nine four eight one double two seven nine zero nine. ಸ್ನೇಹಿತರು, ಯಾರಿಗಾದರೂ ಬೇಕು ನಿಮಗೆ ಹಳ್ಳಿಕಾರ ತಳಿ ಪ್ರಿಯರಾಗಿದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಏನೋ ಒಂದು ರೇಟ್ ನೋಡಿ ಇದು ಬಿಡ್ತೀರಲ್ಲ.
ಹಾಂ ಸರ್, ಬಿಡ್ತೀವಿ ಸರ್. ಹೌದು sir.
Okay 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 thanks sir.
Okay sir.
ಮೈ ತೊಳೆದಿದ್ರಲ್ಲ? ಇಲ್ಲ ಸರ್, ನಾನು ಎಲ್ಲಿ ಹೋದ ದೊಡ್ಡವ್ರಿಗೆ ಹೊಡೆದಲ್ಲ, ಬೇರೆ ವಾಕ್ಯ ಬಂತೀನಿ. ಕಮ್ಟಿ ಬರ್ತವೆ, ಕಮ್ಟಿಗೆ ಎರಡು ಬರ್ತವೆ.
ಯಾವತ್ತು ಸರ್ ಕಮಿಟಿ?
ಸರ್, ಸೋಮವಾರ ಮಾಡ್ಬೋದು.
ಸೋಮವಾರ ಮಾಡ್ಬೋದಾ? ಹಾಂ.
ಕಾಲ.
ಸ್ನೇಹಿತರೆ, ಇಲ್ಲೊಂದು ಒಳ್ಳೆ ಜೊತೆ ಎತ್ತುಗಳಿದೆ. ರೈತರು ಎಲ್ಲಿದ್ದಾರೆ ಅಂತ ಕಾಣ್ತಾ ಇಲ್ಲ. ಇದ್ರ ಮಾಲೀಕರು ಮಾತಾಡ್ಸೋಣ ಅಂದರೆ ಭಾಳ ಒಳ್ಳೆ ಜೊತೆ ಕಿಲ್ಲಾರಿದೆ. ಇದು ಕೋಡುಗಳ ಬಗ್ಗೆ ನೋಡಿ ಒಂಚೂರು. ನಾನು ಕೋಡುಗಳ ಬಗ್ಗೆನೇ ಒಂದು ವಿಶೇಷವಾದ ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಕಡೆ ಕಿಲ್ಲಾರಲ್ಲಿ ಈ ಪದ್ಧತಿ ಇಲ್ಲ. ಇಲ್ಲಿ ಕೋಡುಗಳನ್ನು ತಮ್ಗೆ ಹೇಗೆ ಬೇಕು ಆ ಥರ ಶೃಂಗಾರ ಥರ ಮಾಡಲಿಕ್ಕೆ ಚಿಕ್ಕವರಿದ್ದಾಗಲೇ ಕೋಡುಗಳು ಕಟ್ತಾರೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ.
ನಮ್ದು ಇಂಡಿಯನ್ ಕೋ.
ನಿಮ್ಮೂರು ನಿಮ್ಮೂರ ಹಾಂ, ಇಂಡಿಯನ್ ಕೌ ಅವ್ರದ್ದು DREAM MERCHANTZ ನಂದು. ಯಾರು ನಿಮ್ಮೂರ ಇದು? ಇದೇ ಯಾರ್ದು?
ನಮ್ದು.
ನಿಮ್ಮದು ಯಜಮಾನ ಇಂಡಿಯನ್ ಕೌದೇ ನಿಂತಿದ್ದಾರೆ ಇಟ್ಟತನ ಇಬ್ಬರು ಕೊಡಿದ್ದೀವಿ. ಹ್ಞೂ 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 ನಿಮ್ಮದಲ್ಲ ಊರುಗಳು?
ಹಾ, ನಮ್ದೇ ನಮ್ದು.
ಎರಡಲ್ಲು ಎರಡಲ್ಲು.
ಎರಡಲ್ಲ.
ಓಕೆ. ಜಾತ್ರೆ ಬಗ್ಗೆ ಏನಾದ್ರು ಹೇಳ್ತೀರಾ?
ಜಾತ್ರೆ ಅಂದ್ರೆ ಏನ್ ಹೇಳೋಣ, ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ ಎಲ್ಲ.
ಓಕೆ.
ಆ, ಚಿಕ್ಕ ಚಿಕ್ಕ ಕರುಗಳೆಲ್ಲ ನಡೀತಾ ಇದೆ.
ನಿಮ್ದು ಇದು ಎರಡೇ ಎತ್ತ ತಂದಿರೋದು?
ಹಾ ಹಾ, ಎರಡು ಎರಡು ಸ್ನೇಹಿತರದೆಲ್ಲ ಇದೆ ಹಿಂದೆ ಮುಂದೆ.
ಎರಡು ಎರಡು ಎತ್ತುಗಳು. ಓಕೆ. ಸ್ನೇಹಿತರದು. ಹಾಂ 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 ಹಾಂ. ಒಟ್ಟಾರೆ ನಡೀತಾ ಇದೆಯಲ್ಲ?
ನಡೀತಾ ಇದೆ ವ್ಯಾಪಾರ ಎಲ್ಲ.
ಯಾಕಂದರೆ ನಾವು ಹೆಚ್ಚು ಮಾಡಿದ್ದು ಉತ್ತರ ಕರ್ನಾಟಕ ಕಡೆ ಅದು. ನಾವು ಕಿಲಾರಿಯನ್ನು ಮಾಡ್ತಾಯಿದ್ವಿ, ಈ ಸಲ ಇದನ್ನು ಮಾಡ್ತಾಯಿದ್ವಿ ಸರ್. ನಿಮ್ಮ ಅವ್ರು ಇಂಡಿಯನ್ ಕೌ. ಸ್ನೇಹಿತರೆ, ನೋಡ್ತಾ ಇದ್ದೀವಿ, ಬನ್ನಿ ಇನ್ನೊಂದಿಷ್ಟು ಕವರ್ ಮಾಡೋಣ, ತೋರಿಸೋಣ ಒಂದಿಷ್ಟು ಏನೇನು ವಿಶೇಷ ಮಾಡ್ಬೋದು ಈ ಜಾತ್ರೆಗೆ ಅಂತ ಹೇಳಿ. ಜಾತ್ರೆಯ ಒಂದಿಷ್ಟು ಬೆಲೆಗಳಂತೂ ನಿಮ್ಗೆ ಗೊತ್ತಾಗ್ತಾ ಇದೆ, ನೋಡ್ತಾ ಇದ್ದೀರಿ ಬೆಲೆಗಳು ಇಲ್ಲಿ ಹೇಗಿದೆ ಅಂತ. ಒಳ್ಳೆಯ ಎತ್ತುಗಳ ಬೆಲೆ ಎರಡೂವರೆ ಮೂರು ಲಕ್ಷದಿಂದ ಶುರು ಮಾಡ್ತಾ ಇದ್ದಾರೆ. ನಮಸ್ಕಾರ.